ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Hindu ನಾವೆಲ್ಲ ಒಂದು ಅನ್ನೋದು ಎಷ್ಟು ದೊಡ್ಡ ಸುಳ್ಳು ಅನ್ನೋದು ನಿಮಗೆಲ್ಲ ಗೊತ್ತಿರುತ್ತೆ. ಆದರೂ ಸಹ ಅದನ್ನ ಅಸ್ತ್ರವಾಗಿ ಬಳಸ್ಕೊಂಡು ಮುಸ್ಲಿಮರ ವಿರುದ್ಧ ದ್ವೇಷ ಕಾರೋದಕ್ಕೆ, ಅವರ ವಿರುದ್ಧ ಬೀದಿಗಿಳಿಯೋದಕ್ಕೆ, ರಸ್ತೆಗಿಳಿಯೋದಕ್ಕೆ, ಒದೆ ತಿನ್ನೋದಕ್ಕೆ, ಕೇಸ್ ಹಾಕ್ಸ್ಕೊಳ್ಳೋದಕ್ಕೆ, ಕೆಲವು ಸನ್ನಿವೇಶಗಳಲ್ಲಿ ಕೊಲೆಯಾಗಿ ಬೀದಿ ಹೆಣ ಆಗೋದಕ್ಕೆ ಆ ಒಂದು ಘೋಷಣೆಯನ್ನ ಚೆನ್ನಾಗಿ ಬಳಸ್ಕೊಳ್ತಾರೆ. ಯಾರು ಬಳಸ್ಕೊಳ್ತಾರೆ? ಅಧಿಕಾರದಲ್ಲಿರೋರು, ಬ್ರಾಹ್ಮಣರು, ಸೋಕಾಲ್ಡು ಅತ್ಯಂತ ಎತ್ತರದ ಜಾತಿ ಅಂತ ಕರೆಸ್ಕೊಳ್ಳುವಂಥ ವ್ಯಕ್ತಿಗಳು. ಆದರೆ ಅವರವರ ನಡುವೆನೇ ಏನಾದರೂ ನಡಿಬೇಕಾದಾಗ ದಲಿತರನ್ನ ಎಲ್ಲಿಡಬೇಕೋ ಅಲ್ಲಿಡ್ತಾರೆ, OBCಗಳನ್ನ ಎಲ್ಲಿಡಬೇಕೋ ಅಲ್ಲಿಡ್ತಾರೆ, ಶೂದ್ರರನ್ನ ಎಲ್ಲಿಡಬೇಕೋ ಅಲ್ಲಿಡ್ತಾರೆ. ಅವರಿಗೆ ಯಾವ ರೀತಿ ಶೋಷಣೆ ಮಾಡಬೇಕೋ, ಅವಶ್ಯಕತೆ ಬಿದ್ದರೆ ಜೀವಂತ ಸುಡಬೇಕು ಅಂದ್ರೆ ಜೀವಂತ ಸುಡುವ ಕೆಲಸವನ್ನು ಮಾಡ್ತಾರೆ. ದೇವಸ್ಥಾನಕ್ಕೆ ಹೋದ್ರೂ ಹೊಡೀತಾರೆ, ಹೋಟೆಲ್ಗೆ ಹೋದ್ರೆ ಹೊಡಿತಾರೆ, ಸಲೂನ್ಗೆ ಹೋದ್ರೆ ಹೊಡಿತಾರೆ, ಬೀದಿಗೆ ಬಂದ್ರೆ ಹೊಡಿತಾರೆ, ನೀರು ಮುಟ್ಟಿದ್ರೆ ಹೊಡಿತಾರೆ, ಯಾವುದೇ ಕಾರಣಕ್ಕಾಗ್ಲಿ ಹೊಡೆದು ಕೊಂದೇ ಬಿಡ್ತಾರೆ ಕೆಲವು ಸಂದರ್ಭಗಳಲ್ಲಿ. ಆದ್ರೆ ಹೇಳೋದು ಮಾತ್ರ ಹಿಂದೂ ನಾವೆಲ್ಲ ಒಂದು. ಯಾಕೆ? ಮುಸ್ಲಿಮರ ವಿರುದ್ಧ ಇವರಿಗೆ ಹೋರಾಡೋದಕ್ಕೆ ತಾಕತ್ತಿಲ್ಲ. ಹಾಗಾಗಿ ದಲಿತರನ್ನ, OBCಗಳನ್ನ, ಶೂದ್ರರನ್ನ ಎತ್ತಿಕಟ್ಟಿ ಇವರು ನೆಮ್ಮದಿಯಾಗಿ ಇವ್ರ ಮನೆಗಳಲ್ಲಿ ತುಪ್ಪ ತಿನ್ಕೊಂಡು, AC ರೂಮಲ್ಲಿ ಮಲಕ್ಕೊಂಡು, ಇವರ ಮಕ್ಕಳನ್ನ ಇಂಟರ್ನ್ಯಾಷನಲ್ ಸ್ಕೂಲುಗಳಲ್ಲಿ ಓದಿಸ್ಕೊಂಡು ವಿದೇಶದಲ್ಲಿ ಉದ್ಯೋಗಗಳನ್ನ ಪಡೆಯೋದಕ್ಕೆ ಏನೇನು ವ್ಯವಸ್ಥೆ ಬೇಕು ಮಾಡಿ ಕೊನೆಗೆ ವಿದೇಶಕ್ಕೆ ಕಳಿಸಿ ಅಲ್ಲೇ ಸೆಟ್ಲ್ ಮಾಡಿಬಿಡ್ತಾರೆ. ಈ ಕಡೆ ಇವರನ್ನ ಎತ್ಕಟ್ಟೋದನ್ನು ಮಾತ್ರ ಮುಂದುವರ್ಸ್ಕೊಂಡಿರ್ತಾರೆ. ಇದು ಇವರ ನೀಚಾತಿ ನೀಚತನ. ಇದಕ್ಕೆ ಇವರು ಕೊಟ್ಟಿರುವಂತಹ ಹೆಸರು ಹಿಂದುತ್ವ, ಧರ್ಮ ರಕ್ಷಣೆ. ಸೊ ಅಂಥದ್ದೇ ಒಂದು ಉದಾಹರಣೆ ಈಗ ಬಂದಿದೆ ಮಧ್ಯಪ್ರದೇಶದಿಂದ. ಇದೇನು ಹೊಸದೇನಲ್ಲ, ಈ ಥರದ್ದು ಬರ್ತಾನೆ ಇರ್ತವೆ. ಇನ್ನೊಂದು ಬಂದಿದೆ, ಹಿಂದೂ ರಾಷ್ಟ್ರ ಅಂದ್ರೆ ಹೇಗಿರುತ್ತೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಆಗಿ ಬಂದಿದೆ. ಏನು ಅಂದ್ರೆ, ವಾಲ್ಮೀಕಿ ಸಮುದಾಯಕ್ಕೆ ಸೇರಿದಂತಹ ತನ್ನ ಗೆಳೆಯನ ತಂದೆಯ ತಿಥಿ ಕಾರ್ಯಕ್ರಮಕ್ಕೆ RSS ಕಾರ್ಯಕರ್ತ, ಕ್ಷತ್ರಿಯ ಸಮುದಾಯಕ್ಕೆ ಸೇರಿದಂತಹ RSS ಕಾರ್ಯಕರ್ತ ಹೋಗ್ತಾನೆ. ಅದನ್ನ ಇನ್ನೊಬ್ಬ ವಿಡಿಯೋ ಮಾಡ್ತಾನೆ. ವಿಡಿಯೋ ಮಾಡಿ ಹಳ್ಳಿಯಲ್ಲಿ ಎಲ್ಲರಿಗೂ ತೋರಿಸ್ತಾನೆ, ನೋಡಿ ಇವನು ದಲಿತರ ಮನೆಗೆ, ವಾಲ್ಮೀಕಿ ಸಮುದಾಯದವನ ಮನೆಗೆ ಊಟಕ್ಕೆ ಹೋಗಿದ್ದಾನೆ. ಆ ಕಾರಣವನ್ನು ಮುಂದಿಟ್ಕೊಂಡು ಪಂಚಾಯಿತಿ ಕರೆದು ಪಂಚಾಯಿತಿಯಲ್ಲಿ ಅವರಿಗೆ ಶಿಕ್ಷೆ ವಿಧಿಸ್ತಾರೆ ಮತ್ತು ಇಡೀ ಊರಿನ ಎಲ್ಲ ಕ್ಷತ್ರಿಯ ಸಮುದಾಯದವರು ಆ ಕುಟುಂಬವನ್ನ ಬಹಿಷ್ಕಾರ ಹಾಕ್ತಾರೆ. ಯಾವ ಕುಟುಂಬ? ಕ್ಷತ್ರಿಯ ಸಮುದಾಯದ ಕುಟುಂಬವನ್ನ. ನಿನ್ನ ಮಗ ದಲಿತರ ಮನೆಗೆ ಊಟಕ್ಕೆ ಹೋಗಿದ್ದಾನೆ, ಹಾಗಾಗಿ ನಿನ್ನನ್ನು ಬಹಿಷ್ಕಾರ ಹಾಕ್ತಿದ್ದೀವಿ ಅಂತ ಅವ್ರ ತಂದೆಗೆ ಹೇಳ್ತಾರೆ. ಇಷ್ಟಕ್ಕೂ ಅವರ ಮಗ RSS ಕಾರ್ಯಕರ್ತ. ಸೊ ಏನಿದು ಘಟನೆ, ಇಡೀ ಘಟನೆ ಏನು ಅನ್ನೋದನ್ನ ವಿವರಿಸ್ತೀನಿ, ನಿಮಗೆ ಅರ್ಥ ಆಗುತ್ತೆ. ಹಿಂದುತ್ವ, ಹಿಂದೂ ರಾಷ್ಟ್ರ ಅಂದ್ರೆ ಏನು, ಇವರು ಏನು ಮಾಡಕ್ ಹೊರಟಿದ್ದಾರೆ ಅಂತ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಸೊ ಮಧ್ಯಪ್ರದೇಶದಲ್ಲಿ ಭರತ್ ರಾಜ್ ಧಾಕಡ್ ಅನ್ನುವಂತಹ ಒಬ್ಬ RSS ಕಾರ್ಯಕರ್ತ, ಅವನಾಗ ಅವನೇ ಹೊರಗಡೆ ಬಂದು ಮೀಡಿಯಾ ಮುಂದೆ ಹೇಳಿರೋದು ಈಗೆಲ್ಲ ಆಗಿದೆ ಅಂತ. ಅವನು ಕ್ಷತ್ರಿಯ ಸಮುದಾಯಕ್ಕೆ ಸೇರ್ತಾನೆ, ಧಾಕಡ್ ಕಮ್ಯುನಿಟಿ. ಅವನಿಗೆ ದಿಢೀರಂತ ಅವರ ತಂದೆ ಹೇಳ್ತಾರೆ, ಲೋ ಮಗನೇ, ನನಗೆ ನನ್ನ ಕುಟುಂಬಕ್ಕೆ, ಅಂದ್ರೆ ನಮ್ಮ ಕುಟುಂಬಕ್ಕೆ ಬಹಿಷ್ಕಾರ ಹಾಕಿದ್ದಾರೆ ಹಳ್ಳಿಯಲ್ಲಿ. ಯಾಕೆಂದ್ರೆ ನೀನು ವಾಲ್ಮೀಕಿ ಸಮುದಾಯದವರ ಮನೆಗೆ ಹೋಗಿ ಊಟ ಮಾಡಿದೀಯ, ಅದು ಮಹಾಪರಾಧ. ಪಂಚಾಯಿತಿ ಸೇರ್ಸಿದ್ರು, ಪಂಚಾಯಿತಿ ಸೇರ್ಸಿ ಹೇಳಿದ್ರು, ನೀನು ಅಲ್ಲಿ ಊಟ ಮಾಡಿದ್ದು ಗೋಹತ್ಯೆಗೆ ಸಮ, ಗೋಹತ್ಯೆಗೆ ಸಮ. ಹಾಗಾಗಿ ಗಂಗಾಜಲದಿಂದ ಶುದ್ಧೀಕರಣ ಮಾಡಿಕೊಳ್ಬೇಕು, ಬಹಿಷ್ಕಾರದ ನಿಯಮಗಳೇನಿದೆ ಅದನ್ನು ಪಾಲಿಸ್ಬೇಕು, ಆದೇಶ ಆಗಿದೆ ಪಂಚಾಯಿತಿಯಲ್ಲಿ ಅಂತ ಹೇಳ್ತಾರೆ. ಸೊ ಅಲ್ಲಿಗೆ ಯಾರ ಮನೆಗೆ ಹೋಗಿದ್ದಿದ್ದು? ಈ RSS ಕಾರ್ಯಕರ್ತ ಭರತ್ರಾಜ್ ಧಾಕಡ್ ಹೋಗಿದ್ದು ಸಂತೋಷ್ ಅನ್ನುವಂತಹ ಆತನ ಗೆಳೆಯನ ಮನೆಗೆ. ಯಾಕೆ ಹೋಗಿದ್ದು ಅಂದ್ರೆ ಅವನ ತಂದೆ ತೀರು ಹೋಗಿರ್ತಾರೆ, ತಿಥಿಗೆ ಊಟಕ್ಕೆ ಕರೆದಿರ್ತಾನೆ. ಹಾಗಾಗಿ ಈತ ಸ್ನೇಹಿತನಾಗಿ ಹೋಗಿದ್ದಾನೆ ಭರತ್ರಾಜ್ ಧಾಕಡ್. ಇವನು ಕ್ಷತ್ರಿಯ ಸಮುದಾಯಕ್ಕೆ, ನಾನು ಹೇಳದಲ್ಲ, ಧಾಕಡ್ ಮಧ್ಯಪ್ರದೇಶದಲ್ಲಿ ಧಾಕಡ್ಗಳು ಕ್ಷತ್ರಿಯ ಸಮುದಾಯಕ್ಕೆ ಸೇರ್ತಾರೆ. ಹೋಗಿ ಊಟ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಸತ್ಯೇಂದ್ರ ರಘುವಂಶಿ ಅನ್ನುವಂತಹ ಒಬ್ಬ ಜಾತಿವಾದಿ ಕ್ರಿಮಿ ಇದೆಲ್ಲ ವಿಡಿಯೋ ಮಾಡ್ಕೊಳ್ತಾನೆ. ದೊಡ್ಡ ಅಪರಾಧ ಅಲ್ವಾ ಇದು? ದೇಶಕ್ಕೆ ಕಂಟಕ, ಧರ್ಮಕ್ಕೆ ಕಂಟಕ, ಮನುಸ್ಮೃತಿಯನ್ನು ಮುರಿತಾ ಇದ್ದಾರೆ, ಹಿಂದೂ ರಾಷ್ಟ್ರವನ್ನು ಮುರಿತಾ ಇದ್ದಾರೆ. ಅದನ್ನು ವಿಡಿಯೋ ಮಾಡ್ಕೊಳ್ತಾನೆ. ವಿಡಿಯೋ ಮಾಡ್ಕೊಂಡು ಇಡೀ ಹಳ್ಳಿಯಲ್ಲಿ ಹಂಚ್ತಾನೆ. ನೋಡ್ರಿ, ವಾಲ್ಮೀಕಿ ಸಮುದಾಯದವ್ರ ಮನೆಗೆ ಹೋಗಿ ಊಟ ಮಾಡ್ತಿದ್ದಾನೆ ಕ್ಷತ್ರಿಯರ ಹುಡುಗ, ನಾಚಿಕೆ ಆಗಲ್ವ ಇವನಿಗೆ? ಧರ್ಮದ್ರೋಹಿ ಇವನು, ಸಮುದಾಯ ದ್ರೋಹಿ, ಇವನಿಗೆ ಶಿಕ್ಷೆ ಆಗಬೇಕು ಅಂತ. ಆ ವಿಡಿಯೋ ನೋಡಿದ ತಕ್ಷಣ ಹಳ್ಳಿಯಲ್ಲಿರುವಂತಹವರು ಎಲ್ಲರೂ ಸಹ ಈ ಭರತ್ರಾಜ್ ಧಾಕಡ್ ಅನ್ನುವಂತಹ ಕ್ಷತ್ರಿಯ ಹುಡುಗನ ಕುಟುಂಬಕ್ಕೆ ಬಹಿಷ್ಕಾರ ಹಾಕ್ತಾರೆ. ಮೇಲ್ಜಾತಿಯಾಗಿದ್ಕೊಂಡು ಕೀಳು ಜಾತಿ, ಅಸ್ಪೃಶ್ಯ ಸಮುದಾಯ, ವಾಲ್ಮೀಕಿ ಸಮುದಾಯ, ದಲಿತರ ಮನೆಗೆ ಊಟಕ್ಕೆ ಹೋಗಿದ್ದಾನೆ, ಆ ಕುಟುಂಬಕ್ಕೆ ಹಾಕ್ತಾರೆ. ಅಲ್ಲಿಗೆ ನಿಲ್ಸಲ್ಲ, ಪಂಚಾಯತಿ ಕರೀತಾರೆ. ಅಲ್ಲೊಬ್ಬ ಅಯೋಗ್ಯ ಪಂಚಾಯತಿ ಪ್ರೆಸಿಡೆಂಟ್ ಬೇರೆ, ಹಳ್ಳಿಯ ಪ್ರೆಸಿಡೆಂಟು, ಎಲೆಕ್ಟೆಡ್ ಪಂಚಾಯತಿ ಅಲ್ಲ, ಹಳ್ಳಿ ಪ್ರೆಸಿಡೆಂಟು, ಹಳ್ಳಿಯ ಪಂಚಾಯತಿಯ ಮುಖ್ಯಸ್ಥ, ಪ್ರೆಸಿಡೆಂಟ್ ಅಲ್ಲ, ಮುಖ್ಯಸ್ಥ. ಅವನ ಹೆಸರು ಭಗವಾನ್ ಸಿಂಗ್ ಪಟೇಲ್ ಅಂತ. ಅವನು ಕರೆದು ವಿಡಿಯೋವನ್ನ ನೋಡಿ ಅವನು ರೊಚ್ಚಿಗೆದ್ದು ಬೈದು ಅನಂತರ ಹೇಳ್ತಾನೆ, ಮಹಾಪರಾಧ ಮಾಡಿದಿರಿ ನೀವು, ಗೋಹತ್ಯೆಗಿಂತ ಕ್ರೂರ ಕೃತ್ಯ ಮಾಡಿದಿರಿ, ಇದನ್ನ ಹೇಗೆ ಪರಿಹರಿಸ್ಕೊಳ್ತೀರಿ? ಮೊದಲು ಹೋಗಿ ಗಂಗಾ ಸ್ನಾನ ಮಾಡಿ, ಗಂಗಾ ಜಲದಿಂದ ಶುದ್ಧೀಕರಣ ಮಾಡ್ಕೊಳ್ಳಿ ನೀವು ಅಂತೆಲ್ಲ ಹೇಳಿ ಅವರಿಗೆ ಬಹಿಷ್ಕಾರದ ಜೊತೆಗೆ ಶುದ್ಧೀಕರಣದ ಶಿಕ್ಷೆಯನ್ನು ಸಹ ಕೊಡ್ತಾನೆ. ಇದೆಲ್ಲವೂ ಸಹ ಈ ಭರತರಾಜ್ ಧಾಕಡ್ಗೆ ಗೊತ್ತಾಗತ್ತೆ. ಯಾಕೆ? ಊಟ ಮಾಡಿದ್ದಕ್ಕೆ, ಸ್ನೇಹಿತನ ಮನೆಯಲ್ಲಿ ಊಟ, ಜಾತಿ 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 ಜಾತಿ. ಸೊ ಈಗ ಈ ಹುಡುಗ RSS ಸೇರಿರುವಂತಹ ಈ ಹುಡುಗ ಕಾರ್ಯಕರ್ತ ಅಂತ ಅವನೇ ಹೇಳ್ಕೊಂಡಿದ್ದಾನೆ. ಅವನು ದೂರು ಕೊಟ್ಟಿದ್ದಾನೆ, ಈ ರೀತಿ ಆಗಿದೆ ಅಂತ ಮಾಧ್ಯಮಗಳ ಮುಂದೆನೋ ಹೇಳ್ಕೊಂಡಿದ್ದಾನೆ. ಈ ರೀತಿ ಎಲ್ಲ ಮಾಡಿದ್ದಾರೆ ನಮ್ಮ ಹಳ್ಳಿಯಲ್ಲಿ, ಈಗಲೂ ಸಹ ಇದೆಲ್ಲ ನಡೀತಾ ಇದೆ ನನ್ನ ಹಳ್ಳಿಯಲ್ಲಿ ಅಂತ. ಇದು ನಡೆದಿರೋದು ಮಧ್ಯಪ್ರದೇಶದಲ್ಲಿ. ಮಧ್ಯಪ್ರದೇಶದಲ್ಲಿ ನಿಮಗೆ ನೆನಪಿದ್ರೆ 1.5-2 ವರ್ಷಗಳ ಹಿಂದೆ ಆದಿವಾಸಿ ಯುವಕನ ತಲೆ ಮೇಲೆ ಬ್ರಾಹ್ಮಣ ಒಬ್ಬ ನಡು ಬೀದಿಯಲ್ಲಿ ಉಚ್ಚೆ ಉಯ್ದಿದ್ದ. ನಾನು ಓಪನ್ ಆಗಿ ಹೇಳ್ತೀನಿ, ಆಗ್ಲೇ ಜನಕ್ಕೆ ನಾಟೋದು, ಉಚ್ಚೆ ಹುಯ್ದಿದ್ದ. ಮೂತ್ರ ವಿಸರ್ಜನೆ, ಮಲ ವಿಸರ್ಜನೆ ಅಂತೆಲ್ಲ ಅದಕ್ಕೂ ಸಹ ಪದಗಳಿಗೂ ಸಹ ಒಂದು ಏನೋ ಕಾವ್ಯಾತ್ಮಕವಾದಂಥದ್ದನ್ನೆಲ್ಲ ಹೇಳ್ಕೊಂಡು ಜನರಿಗೆ ಅರ್ಥ ಆಗ್ಲಿ ಅನ್ನೋದನ್ನ, ಅರ್ಥ ಆಗದೇ ಇರಲಿ ಅನ್ನೋ ರೀತಿಯಲ್ಲಿ ಬಿಂಬಿಸೋದಲ್ಲ. ಕಳ್ಳ ಮಾಧ್ಯಮಗಳು ಆ ಕೆಲಸವನ್ನು ಮಾಡ್ತವೆ, ಕಳ್ಳ ಮಾಧ್ಯಮಗಳು ಮಾಡ್ತವೆ. 1950ರ ದಶಕದಲ್ಲಿ ಈ ದೇಶದಲ್ಲಿ ಕಕ್ಕಸ್ಸು ಹೊರುವಂತಹ ಪದ್ಧತಿ ಇತ್ತು. ಮೇಲ್ಜಾತಿಯವರ ಕಕ್ಕಸನ್ನ, ಅವಾಗೆಲ್ಲ ಬಾತ್ರೂಮ್ಗಳು ಇರ್ಲಿಲ್ವಲ್ಲ, ಮನೆಯಲ್ಲೇ ಗುಂಡಿ ತರ ಮಾಡಿಟ್ಟಿರೋರು. ಆ ಗುಂಡಿಯಿಂದ ಕಕ್ಕಸನ್ನ ದಲಿತರು ತಲೆ ಮೇಲೆ ಹೊತ್ಕೊಂಡು ಹೋಗಿ ಊರಾಚೆ ಹಾಕ್ಬಿಟ್ಟು ಬರ್ಬೇಕಾಗಿತ್ತು. ಅವರು ಮುಖದ ಮುಂದೆ, ಮುಖದ ಮೇಲೆ, ತಲೆ ಮೇಲೆ, ಮೈ ಮೇಲೆಲ್ಲ ಸುರಿತಾ ಇತ್ತದು. ಅದು ಅಮಾನವೀಯ, ಸಂವಿಧಾನ ವಿರೋಧಿ ಅಂತ ಹೇಳಿ ಅದಕ್ಕೆ ಕಾನೂನನ್ನು ಮಾಡಿದಾಗ ಈ ಬ್ರಾಹ್ಮಣರ ಹತೋಟಿಯಲ್ಲಿದ್ದಂತಹ ಪತ್ರಿಕೆಗಳು, ಮಾಧ್ಯಮಗಳು, ಅವಾಗ ಪತ್ರಿಕೆನೇ ಇದ್ದಿದ್ದು, ಅವೆಲ್ಲ ಏನು ಬರ್ದವು ಗೊತ್ತಾ? ಸುದ್ದಿನೂ ಕೊಡಬೇಕು, ಜನಕ್ಕೆ ಅರ್ಥನೂ ಆಗಬಾರ್ದು. ಮಲ ಹೊರುವ ಪದ್ಧತಿ ನಿಷೇಧ, ಮಲ ಹೊರುವ ಪದ್ಧತಿ ನಿಷೇಧ ಅಂತ ಹಾಕಿದ್ರು. ಹಳ್ಳಿ ಜನಕ್ಕೆ ಅರ್ಧಕ್ಕರ್ಧ ಜನ ಇಡೀ ದೇಶದಲ್ಲಿ ಅರ್ಥನೇ ಆಗ್ಲಿಲ್ಲ, ಅದು ಅರ್ಥನೇ ಆಗ್ಲಿಲ್ಲ. ಆಮೇಲೆ ಒಂದಷ್ಟು ಸೋಷಿಯಲಿಸ್ಟ್ಗಳು, ಕಮ್ಯುನಿಸ್ಟ್ಗಳು ಹಳ್ಳಿ ಹಳ್ಳಿಗೆ ಹೋಗಿ ಹೇಳಿದ್ರು, ಕಕ್ಕಸ್ಸನ್ನ ತಲೆ ಮೇಲೆ ಇಟ್ಕೊಂಡು ಹೋಗೋದು ನಿಷೇಧ ಆಗಿದೆ, ನಿಮ್ಮನ್ನ ಬಲವಂತ ಮಾಡಿದ್ರೆ ಕಂಪ್ಲೇಂಟ್ ಕೊಡಿ, ಅವ್ರನ್ನ ಜೈಲಿಗೆ ಹಾಕ್ತಾರೆ ಅಂತ ಹೇಳಿದಾಗ ಜನಕ್ಕೆ ಅರ್ಥ ಆಗೋಕ್ ಶುರುವಾಯ್ತು. ಕಕ್ಕಸ್ಸು ಅನ್ನೋದನ್ನು ಸಹ ಏನೋ ಒಂದು ರೀತಿಯಲ್ಲಿ ಅದಕ್ಕೂ ಮೈಲಿಗೆ ಆಗ್ಬಿಡುತ್ತೆ ಭಾಷೆಗೆ ಅನ್ನೋ ರೀತಿಯಲ್ಲಿ. ಅದಕ್ಕೆ ನಾನು ಹೇಳಿದ್ದು, ಆದಿವಾಸಿ ಯುವಕನ ತಲೆ ಮೇಲೆ ನಡುಬೀದಿಯಲ್ಲಿ ಕುಡಿದ ಮತ್ತಿನಲ್ಲಿ ಬ್ರಾಹ್ಮಣ ಒಬ್ಬ ಉಚ್ಚೆ ಹುಯ್ತಾನೆ. ಆ ನಂತರ ಚುನಾವಣೆ ಇದ್ದಿದ್ದರಿಂದ ನಾಟಕ ಮಾಡಿ ಆಗ ಮುಖ್ಯಮಂತ್ರಿ ಆಗಿದ್ದಂತಹ ಶಿವರಾಜ್ ಸಿಂಗ್ ಚೌಹಾಣ್ ಆ ಯುವಕ ಆದಿವಾಸಿಯನ್ನು ಹುಡುಕೊಂಡು ಮನೆ ಕರ್ಕೊಂಡು ಹೋಗಿ ಅವನ ಪಾದ ತೊಳೆದು ಅವನ ಜೊತೆಲಿ ಊಟ ಮಾಡಿ ಕ್ಷಮೆ ಕೇಳಿ, ಒಬ್ಬೊಬ್ಬೊಬ್ಬೊಬ್ಬ ಏನ್ ನಾಟಕ! ಅಷ್ಟು ನಿಜವಾಗ್ಲೂ ಅವ್ರಿಗೆ ಇದ್ದಿದ್ದಿದ್ರೆ ಆ ಬ್ರಾಹ್ಮಣನನ್ನ ಅವತ್ತು ಉಚ್ಚೆ ಹುಯ್ದಂತಹ ಬ್ರಾಹ್ಮಣನನ್ನ ಎನ್ಕೌಂಟರ್ ಮಾಡಿಸಿರೋರು ಇಲ್ವಲ್ಲ. ಅವನಿಗೆ 3 ದಿನದಲ್ಲಿ ಬೇಲ್ ಸಿಕ್ತು, ಆರಾಮಾಗಿ ಓಡಾಡ್ಕೊಂಡಿದ್ದಾನಲ್ಲ, ಇವತ್ತಿಗೂ ಜೈಲಿಗೆ ಹೋಗಿಲ್ಲ ಅವನು.
ಆದರೂ ಸಹ ನಾಟಕಗಳು ಮಾಡಿ ಓಟ್ ಹಾಕಿಸ್ಕೊಂಡ್ರು, ಗೆದ್ದರು. ಅದೇ ಮಧ್ಯಪ್ರದೇಶದಲ್ಲಿ ಇದು ನಡೀತಾ ಇರೋದು, ಇದು ನಡೆದಿರೋದು. ದಲಿತರ ಮನೆಗೆ ಊಟಕ್ಕೆ ಹೋಗಿದ್ದಕ್ಕೆ ಕ್ಷತ್ರಿಯ ಕುಟುಂಬಕ್ಕೆ ಬಹಿಷ್ಕಾರ. ಇಷ್ಟಕ್ಕೂ ಇವನು RSS ಕಾರ್ಯಕರ್ತ ಅಂತೆ. ಮಿಕ್ಕ RSS ಅವ್ರು ಏನ್ ಮಾಡ್ತಿದ್ದಾರೆ? ಆ ಹಳ್ಳಿಗೆ ಯಾಕೆ ಹೋಗಿಲ್ಲ? ಯಾಕೆ ಕ್ರಮಕ್ಕೆ ಒತ್ತಾಯಿಸಿಲ್ಲ? ಯಾಕೆ ಅಲ್ಲಿ ಹೋಗಿ ಬುದ್ಧಿ ಹೇಳ್ತಾ ಇಲ್ಲ? ಸಾಧ್ಯನೇ ಇಲ್ಲ. RSS ಇದನ್ನೇ ಬಯಸೋದು. ಇದು ಅಧಿಕೃತ ಆಗಬೇಕು, ಇದು ಧರ್ಮ ರಕ್ಷಣೆ ಭಾಗವಾಗಬೇಕು. ದಲಿತರಿಗೆ, ಅಸ್ಪೃಶ್ಯರಿಗೆ ಎಲ್ಲಿಡಬೇಕು ಅಲ್ಲಿಡಬೇಕು, ಅವರಿಂದ ವಿದ್ಯೆ ಕಸ್ಕೊಳ್ಬೇಕು, ಅವರಿಂದ ಆಸ್ತಿ ಕಸ್ಕೊಳ್ಬೇಕು, ಅವರನ್ನ ಊರು ಆಚೆ ಇಡಬೇಕು, ಊರು ಒಳಗೆ ಬಿಡಬಾರ್ದು, ನೀರು ಮುಟ್ಟಿಸಬಾರ್ದು, ಏನೋ ಅವಕಾಶಗಳು ಇರಬಾರ್ದು ಅವ್ರಿಗೆ ಅನ್ನ ಮಾಡೋದೇನೆ ಹಿಂದೂ ರಾಷ್ಟ್ರ. ಅದನ್ನು ಮಾಡಕ್ ಹೊರಟಿರೋದೇ RSS. ಇನ್ನೆಲ್ಲಿ ಬರುತ್ತೆ RSS ಇಂತ ಈ ಸೋಕಾಲ್ಡ್ ಮೂರ್ಖ ಇವನ, ಅವನು RSS ಅಲ್ಲಿ ಇದ್ಕೊಂಡು ಈ ರೀತಿ ಹೇಳಿರುವಂಥವನು, ನಾನು RSS ಅಲ್ಲಿ ಇದ್ದೀನಿ, ಈ ರೀತಿ ನಡೆದಿರೋದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ. ನಾನ್ಸೆನ್ಸ್ ಇವನು. ಇವನು ಬ್ರೈನ್ ವಾಶ್ ಆಗಿರ್ತಾನೆ ಅಷ್ಟೇ. RSS ಬಯಸೋದೇ ಇದನ್ನ, ಅದೇ RSS ಕೆಲಸ ಆಗಿರ್ಬೇಕಾದ್ರೆ RSS ಅವ್ರು ಯಾರು ಬಂದಿಲ್ಲ, ಏನೂ ಆಗಿಲ್ಲ. ಸರ್ಕಾರ ಏನಾದ್ರು ಕ್ರಮ ಕೈಗೊಳ್ಳುತ್ತಾ? ಏನೂ ಕ್ರಮ ಕೈಗೊಳ್ಳಲ್ಲ. ಇದು ಆಕ್ಚುಲಿ ಅಟ್ರಾಸಿಟಿಯ ಡೀಲ್ ಬರುತ್ತೆ. ಇಷ್ಟೊತ್ತಿಗೆ ಪಂಚಾಯಿತಿ ನಡೆಸಿದಂಥ ಮುಖ್ಯಸ್ಥನಿಂದ ಹಿಡಿದು ಬಹಿಷ್ಕಾರ ಹಾಕಿದಂಥ ಪ್ರತಿಯೊಬ್ಬನೂ ಸಹ ಎತ್ತಾಕೊಂಡೋಗಿ ಜೈಲಿಗೆ ಹಾಕಬೇಕಾಗಿತ್ತು. FIR ಆಗಿಲ್ಲ, ಇನ್ನೂ FIR ಆಗಿಲ್ಲ. ಆದರೂ ಮುಸ್ಲಿಮರ ಕಡೆ ತೋರಿಸ್ಬಿಟ್ಟು ಹಿಂದೂ ನಾವೆಲ್ಲ ಒಂದು, ಹಿಂದೂ ನಾವೆಲ್ಲ ಒಂದು, ಮುಸ್ಲಿಮರು ಹಂಗೆ ಮಾಡೋದು ಹಿಂಗೆ ಮಾಡೋದು ಅಂತ ಸುಳ್ಳುಗಳು ಹೇಳಿ ಇವರನ್ನು ಪ್ರೇರೇಪಿಸಿ ಇವರನ್ನು ಬೀದಿ ಹೆಣ ಮಾಡೋದು, ಇವ್ರನ್ನ ಬೀದಿ ಹೆಣ. ಇವ್ರ ಮಕ್ಕಳು ಮಾತ್ರ England, Australia, America, New Zealand, Europe ದೇಶಗಳಲ್ಲಿ ಡಾಕ್ಟರ್ಗಳು, ಇಂಜಿನಿಯರ್ಗಳು ಇನ್ನೇನೋ ಆಗಿ ನೆಮ್ಮದಿಯಾಗಿ ಬದುಕ್ತಿರ್ಬೇಕು. ಎಂಥ ಷಡ್ಯಂತ್ರ ನೋಡಿ. ಅದಕ್ಕೆ ಬಲಿಯಾಗ್ತಾರಲ್ಲ ಇವರು, ದಲಿತರು, ಅಲ್ಪಸಂಖ್ಯಾತರು, ಒಂದಷ್ಟು ಶೂದ್ರರು, OBCಗಳು ಬಲಿಯಾಗ್ತಿದಾರಲ್ಲ, ಅದೇ ದುರಂತ. ಆ ಬಲಿಯಾಗೋದೇನೆ ಇವರಿಗೆ ಬಂಡವಾಳ. ಇಂತಹ ಪ್ರಕರಣಗಳನ್ನು ನೋಡಿ ಆದರೂ ಅವ್ರು ಕಣ್ಣು ತೆರಿಬೇಕು, ಕಣ್ಣು ತೆರಿಬೇಕು. ಆಗ ಮಾತ್ರ ಈ ಬ್ರಾಹ್ಮಣ್ಯವನ್ನ, ಈ ಬ್ರಾಹ್ಮಣರನ್ನ, ಈ ಬ್ರಾಹ್ಮಣರ ಕುತಂತ್ರವನ್ನ, ಈ ಬ್ರಾಹ್ಮಣರ ಷಡ್ಯಂತ್ರವನ್ನ, ಇವರು ಹೇರಿರುವಂತಹ ಜಗತ್ತಿನ ಅತ್ಯಂತ ನೀಚ ಪದ್ಧತಿ, ಜಾತಿ ಪದ್ಧತಿಯನ್ನ ಹಿಮ್ಮೆಟ್ಟಿಸೋದಕ್ಕೆ ಸಾಧ್ಯ, ಹಿಮ್ಮೆಟ್ಟಿಸೋದಕ್ಕೆ ಸಾಧ್ಯ ಅಷ್ಟೇ. ಸೊ ಇದಿಷ್ಟು ಮಧ್ಯಪ್ರದೇಶದಿಂದ ಬರ್ತಿರುವಂತಹ ಸುದ್ದಿ. RSS ಕಾರ್ಯಕರ್ತನ ಕುಟುಂಬಕ್ಕೆ ಬಹಿಷ್ಕಾರ ಹಾಕಿದ್ದಾರೆ. ಕಾರಣ, ಅವನು ಹೋಗಿ ದಲಿತರ ಮನೆಯಲ್ಲಿ ಊಟ ಮಾಡಿದ್ದಾನೆ, ದಲಿತರ ಮನೆಯಲ್ಲಿ ಊಟ ಮಾಡಿದ್ದಾನೆ ಅಷ್ಟೇ. ಇಂತಹದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ bhagyanarayanaboggavarapu.